ಮಕ್ಕಳೇ, ದೇವಸ್ಥಾನಕ್ಕೆ ಹೋಗೋದು ಒಂದು ಅಭಿನಯ ಗೀತೆ ಹೇಳೇನ್ವಾ?
Okay ma'am, done.
Okay ಮಕ್ಕಳೇ. ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಹೋಗೋಣ ದೇವಸ್ಥಾನಕ್ಕೆ.
ಹೋಗೋಣ ದೇವಸ್ಥಾನಕ್ಕೆ.
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಹೋಗೋಣ ದೇವಸ್ಥಾನಕ್ಕೆ.
ಹೋಗೋಣ ದೇವಸ್ಥಾನಕ್ಕೆ.
ದೇವರಿಗೆ ಪ್ರದಕ್ಷಿಣೆ ಹಾಕೋಣ.
ದೇವರಿಗೆ ಪ್ರದಕ್ಷಿಣೆ ಹಾಕೋಣ.
ದೇವರಿಗೆ ಪ್ರದಕ್ಷಿಣೆ ಹಾಕೋಣ.
ದೇವರಿಗೆ ಪ್ರದಕ್ಷಿಣೆ ಹಾಕೋಣ.
ದೇವರಿಗೆ ನಮೋ ನಮೋ ಎನ್ನೋಣ.
ದೇವರಿಗೆ ನಮೋ ನಮೋ ಎನ್ನೋಣ.
ದೇವರಿಗೆ ನಮೋ ನಮೋ ಎನ್ನೋಣ.
ದೇವರಿಗೆ ನಮೋ ನಮೋ ಎನ್ನೋಣ.
ದೇವರ ಪ್ರಸಾದ ಕೊಳ್ಳೋಣ.
ದೇವರ ಪ್ರಸಾದ ಕೊಳ್ಳೋಣ.
ದೇವರ ಪ್ರಸಾದ ಕೊಳ್ಳೋಣ.
ದೇವರ ಪ್ರಸಾದ ಕೊಳ್ಳೋಣ.
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಹೋಗೋಣ ದೇವಸ್ಥಾನಕ್ಕೆ.
ಹೋಗೋಣ ದೇವಸ್ಥಾನಕ್ಕೆ.
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಹೋಗೋಣ ಮಸೀದಿಗೆ.
ಹೋಗೋಣ ಮಸೀದಿಗೆ.
ನಮಾಜ್ ಬೀಳೋಣ. ನಮಾಜ್ ಬೀಳೋಣ.
ನಮಾಜ್ ಬೀಳೋಣ.
ಅಲ್ಲಾ ಪ್ರಾರ್ಥನೆ ಮಾಡೋಣ.
ಅಲ್ಲ ಪ್ರಾರ್ಥನೆ ಮಾಡೋಣ.
ಅಲ್ಲಾ ಪ್ರಾರ್ಥನೆ ಮಾಡೋಣ.
ಅಲ್ಲ ಪ್ರಾರ್ಥನೆ ಮಾಡೋಣ.
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಹೋಗೋಣ ದೇವಸ್ಥಾನಕ್ಕೆ.
ಹೋಗೋಣ ದೇವಸ್ಥಾನಕ್ಕೆ.
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಹೋಗೋಣ ಚರ್ಚಿಗೆ.
ಹೋಗೋಣ ಚರ್ಚಿಗೆ.
ಹೋಗೋಣ ಚರ್ಚಿಗೆ.
ಹೋಗೋಣ ಚರ್ಚಿಗೆ.
ಯೇಸು ಸ್ವಾಮಿನ ನೋಡೋಣ.
ಯೇಸು ಸ್ವಾಮಿ ನೋಡೋಣ.
ಯೇಸು ಸ್ವಾಮಿನ ನೋಡೋಣ.
ಯೇಸು ಸ್ವಾಮಿನ ನೋಡೋಣ.
ಪ್ರಾರ್ಥನೆ ನಾವು ಮಾಡೋಣ.
ಪ್ರಾರ್ಥನೆ ನಾವು ಮಾಡೋಣ.
ಪ್ರಾರ್ಥನೆ ನಾವು ಮಾಡೋಣ.
ಪ್ರಾರ್ಥನೆ ನಾವು ಮಾಡೋಣ.
ಒಳ್ಳೆ ಬುದ್ಧಿ ಬೇಡೋಣ.
ಒಳ್ಳೆ ಬುದ್ಧಿ ಬೇಡೋಣ.
ಒಳ್ಳೆ ಬುದ್ಧಿ ಬೇಡೋಣ.
ಒಳ್ಳೆ ಬುದ್ಧಿ ಬೇಡೋಣ.
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಹೋಗೋಣ ದೇವಸ್ಥಾನಕ್ಕೆ.
ಹೋಗೋಣ ದೇವಸ್ಥಾನಕ್ಕೆ.
ದೇವರಿಗೆ ಪ್ರದಕ್ಷಿಣೆ ಹಾಕೋಣ.
ದೇವರಿಗೆ ಪ್ರದಕ್ಷಿಣೆ ಹಾಕೋಣ.
ದೇವರಿಗೆ ಪ್ರದಕ್ಷಿಣೆ ಹಾಕೋಣ.
ದೇವರಿಗೆ ಪ್ರದಕ್ಷಿಣೆ ಹಾಕೋಣ.
ಬನ್ನಿ ಬನ್ನಿ ಮಕ್ಕಳೇ.
ಬನ್ನಿ ಬನ್ನಿ ಮಕ್ಕಳೇ.